ಹುಷಾರು. ಆ ಕಡೆ ಅಲ್ಲೇ ಇಟ್ಕೊಳ್ಲಿಕ್ಕೆ, ಆ ಕಡೆ ಗೋಡೆನೇನಾದರೂ ಹಾಕ್ಕೊಳ್ಳಿ ಸರಿಯಾಗಿ. ಆ ಬೆಲ್ಟ್ ಹಾಕ್ಕೊಳ್ಳಿ. ಕಾಲು ತುಂಬ ಉದ್ದ ಇದೆ ಗೊತ್ತು, ಆಗಲ್ಲ. ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಟ್ರೈ ಮಾಡಿ. ಹಿಂದೆ ಹೋದರೆ ಅಷ್ಟೇ, ಮೂತಿ ಮುಖ ಎರಡೂ ಇರಲ್ಲ. ಅಷ್ಟ. ಹಾಂ, ಇನ್ನೊಂದು. ಅಯ್ಯೋ ಅಯ್ಯೋ, ಏನೂ ಆಗಲ್ಲ. ಈ ಕಡೆ ಬನ್ನಿ, ಅಲ್ಲೇ ಇದ್ದರೆ ಅಷ್ಟು ದೂರ ಹೋಗಿ ಆ ಟಿವಿವರೆಗೂ ಹೋಗಿ ನೋಡಿಕೊಂಡು. ಅದ್ರ ಬಗ್ಗೆ ಏನಾದರೂ ತಿಳಿಸಿ. ಏನೂ ಗೊತ್ತಿಲ್ವ ಅದ್ರ ಬಗ್ಗೆ? ನೀವು ಯಾವತ್ತೂ ಅದು ಹಾಕೊಂಡು ರೋಡಲ್ಲಿ ಹೋಗಿರ್ಲಿಲ್ವಾ? ಚಿಕ್ಕ ಮಕ್ಕಳೆಲ್ಲ ಆಡ್ತಾ ಇದ್ರಲ್ವಾ? ಆ ಇಲ್ವಾ? ಮತ್ತೆ ಏನಕ್ಕೆ ತೆಗೆದ್ಕೊಂಡ್ಬಂದಿದ್ದು? ತುಂಬ ಚೆನ್ನಾಗಿದೆ ಅದು, ಆಡ್ತಾ ಇದ್ರೆ ಅಲ್ವಾ? ಹಾಕ್ಕೊಂಡಿದ್ರೆ ನಾನು ಆವಾಗಲೇ ಹಾಕ್ಕೊಂಡಿದ್ದಾಗ ಹಂಗೆ ತುಂಬ ಚೆನ್ನಾಗಿತ್ತು. ಏ ಬಿದ್ದಿಗಿದ್ದು ಹೋಗಿರಪ್ಪೋ. ಹುಷಾರು ಹುಷಾರು. ತಿಕ್ಕಿ ಒಂದು ರೌಂಡ್ ಹಾಕೊಂಡು ಬರ್ತೀನಿ. ಯಾರಾದರೂ ಬರೋಂಗಿದ್ರೆ ಬನ್ನಿ. ನನ್ನ ಕಾಲ್ಗಿಂತ ಉದ್ದ, ಇದಕ್ಕಿಂತ ನನ್ನ ಕಾಲೇ ಉದ್ದ ಇದೆ. ನಾನೇನಾದರೂ ಬಿದ್ದು ಮೂತಿ ಹೊಡ್ಕೊಂಡ್ರೆ ನಂಗೆ ಗೊತ್ತಿಲ್ಲ, ನಂಗೆ ಬರೋದಿಲ್ಲ, ಎದ್ದು ನಿಂತ್ಕೊಳ್ಳೋಕೆ ಕೂಡ ಆಗೋದಿಲ್ಲ ಇವಾಗ. ಇದು ಫಸ್ಟ್ ಟೈಮ್ ಕಟ್ಕೊತಾ ಇದ್ದೀನಿ, ಅದೇನಾಗುತ್ತೋ.
ಎತ್ತೊಳಕ್ಕೂ ಭಯ ಆಗ್ತಾ ಇದೆ ನನಗೆ. ಎಲ್ಲ ಹೋಗ್ಬಿಡುತ್ತ. ಏನು ಹಂಗೆ ಹಂಗೆ ಆ ಥರ ಏನು ಅನ್ಸಲ್ವಲ್ಲ, ನಾರ್ಮಲ್ ಆಗಿ ಇದೆ. ಚಕ್ರ ಏನು ಹೋಗ್ತಾ ಇಲ್ಲ. ನಾರ್ಮಲ್ ಆಗಿರುತ್ತಾ ದರ್ಬಾರ್? ಇನ್ನೊಂದು ಕಟ್ಕೊಂಡಿದ್ರೆ ಚೆನ್ನಾಗಿ ಗೊತ್ತಾಗ್ತಾ ಇತ್ತು, ಒಂದರಲ್ಲಿ ಗೊತ್ತಾಗಲ್ಲ.
ಹಿಂದೆ ಹಾಕಿ.
ಆ?
ಹಿಂದೆ ಹೋಗಿ.
ಅವು ಹೋಗ್ಬಿಡುತ್ತೆ ಹಿಂದೆ ಹೋದ್ರೆ ಸ್ವರೂಪ ಅಂತ. ಅವು ಮೂತಿ ಮುಖ ಎರಡೂ ಇರಲ್ಲ. ಮುಂದೆ ಹೋದ್ರೆ ಏನಾಗಲ್ಲ. ಅವು ಎಷ್ಟು ಬೇಗ ಹೋಗುತ್ತೆ ಹಿಂದೆಗೆ. ಅಷ್ಟೇ ಮನುಷ್ಯರ ಗತಿ, ಹುಷಾರಾಗಿ ಹೋಗ್ಬೇಕು. ಮುಂದೆ ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಆಗೇ ಇದೆ.
ಹಿಂದೆ ಹೋಗಿ.
ಒಂಚೂರು ಸ್ಕಿಪ್ಪು, ಒಂಚೂರು ಬ್ಯಾಕ್ ಏನಾದರೂ ಹೋದ್ರೆ ಪಲ್ಟಿನೇ. ಅಬ್ಬೋ ನೋಡಿ, ಸುಮ್ಮನೆ ಇಲ್ಲಿ ತೋರಿಸು, ಇಲ್ಲಿ ಕಾಲ್ಗೆ.
ಕಾಣಿಸ್ತಾ ಇಲ್ಲ ಕಾಲು.
ನೋಡಿ, ಸುಮ್ಮನೆ ಸುಮ್ಮನೆ ಹಿಂಗಂದ್ರೆ ಸಾಕು. ಇವಾಗ ಮುಂದೆ ಹೋದ್ರೆ ಏನು ಆಗ್ತಾ ಇಲ್ಲ. ಆಗ ಬಿದ್ದೋದೆ. ಓ ಅಷ್ಟೇನಪ್ಪ, ಇನ್ನೊಂದು ಎತ್ಕೊಂಬರಲ್ಲ. ಇಲ್ಲಿ ತೋರಿಸಿ ಕಾಲ್ಕ ಎಲ್ಲ ಫುಲ್ಲುನು.
ಫುಲ್ ಆಗ್ತಾ ಇಲ್ಲ ಅಲ್ಲಿ.
ನ್ಯಾಯವಾಗಿ ಕೂತ್ಕೊಳ್ಳಿ ಇಲ್ಲಿ. ಇಲ್ಲಿ ಕೂತ್ಕೊಳ್ಳಿ. ಎಷ್ಟಿದು?
ಗೊತ್ತಿಲ್ಲ, ಯಾವಾಗ ತಗೊಂಡು?
ನೀವೇ ನಿಮಗೆ ಗೊತ್ತು, ನನ್ಗೇನು ಗೊತ್ತು ಯಾವಾಗ ತಗೊಂಡು?
ಹೌದಾ?
ಹ್ಞೂ.
ಗೊತ್ತು.
ಯಾವಾಗ ತಗೊಂಡಿದ್ರು ಮರ್ತೋಗ್ಬಿಟ್ರಾ? ಯಾಕೆ ನೆನಪಿರಲ್ಲ ನಿಮಗೆ? ಚಿಕ್ಕ ಮಕ್ಳಿಗೆಲ್ಲ ಎಷ್ಟು ನೆನಪಿರುತ್ತೆ.
ನಾನು ಚಿಕ್ಕ
ಚಿಕ್ಕ ಮಕ್ಕಳಲ್ಲಿ ತೆಗೆದುಕೊಂಡಿರೋದೆಲ್ಲ ಎಷ್ಟೊಂದು ನೆನ್ಪಿಟ್ಕೊಂಡಿರ್ತೀವಿ. ಸ್ವಲ್ಪ ಯಾಮಾರಿದ್ರೆ ಸಾಕು, ಕಾಲಿಗೆ ತಗಲ್ಕೊಂಡು ಬಿದ್ದೋಗ್ತೀವಲ್ವ? ಹಾಂ, ದೊಡ್ಡದು ಮಾಡ್ಬೋದಾ? ಮತ್ತು ಆವಾಗಲೇ ಮಾಡಿದರೆ ಇನ್ನು ಇಷ್ಟೇ ಇಷ್ಟು ಕಾಲು ಹಿಡ್ದಿದ್ದು.
ತೆಗಿಯೋಕೆ ಯಾವ ಬೇಕು?
ಅಲ್ವಾ? ಸ್ಕ್ರೂ ತೆಗಿಬೇಕು. ಅದರೊಳಗಡೆ ಸ್ವಲ್ಪ ಲೂಸ್ ಮಾಡಬೇಕು. ಇಲ್ಲೇನೋ ಇದೆ ನೋಡಿ ಇದು.
ಅದನ್ನು ಲೂಸ್ ಮಾಡಿ ಏನೋ ಟ್ರಿಕ್ ಇರುತ್ತೆ ಅದರಲ್ಲಿ ಅಲ್ವಾ? ತೋರಿಸಿ ಈ ಕಡೆ ನೋಡಿ, ಇಲ್ಲಿ ಇದಿದೆ, ಅಲ್ಲಿ ಲೂಸ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಲೂಸ್ ಮಾಡ್ಬೋದು. ನಾನು ಏನೋ ಯಾರಿಗಾದ್ರೂ ಕೊಟ್ಬಿಡೋಣ, ಚಿಕ್ಕದಾಗೋಗಿದೆ ಅಂದ್ಕೊಂಡಿದ್ದೆ. 1000 ರುಪೀಸ್ ಇರುತ್ತಾ? ಎಷ್ಟು ವೆಯ್ಟ್ ಇದೆ ಅಲ್ವಾ? ಡಂಬಲ್ಸ್ ಥರ ಇದೆ. ಮೇ ಬಿ ವೀಲ್ಸ್ ಏನು ವೆಯ್ಟ್ ಇಲ್ಲ, ಇದು ಇವೇನೋ ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ. ಡಂಬಲ್ಸ್ ಅಷ್ಟಿಲ್ಲ. ಅದೇ ಥರದ ಎಷ್ಟು ಅದು? ಆಗ ಅಲ್ಲಿದೆ ನೋಡಿ, ಸೇಮ್ ಅದು. 1000 ರುಪೀಸ್ ಗೈಸ್. ಇವಾಗ 1 ರುಪಿ ಕಮ್ಮಿ, 999. Same thing. Colour ಬಂದು ಆರೆಂಜಲ್ಲಿದೆ. ಶೂಸು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ. ಶೂಸ್ ಇದೆ, ಶೂಸ್ ಥರನೂ ಇದೆ. ಇದು ಸ್ಲಿಪ್ಪರ್ ಥರ ಇದೆ, ಇದು ಸ್ಲಿಪ್ಪರ್. ಇದನ್ನು ನಾವು ಉದ್ದನೂ ಮಾಡ್ಬೋದು, ಸ್ಮಾಲು ಮಾಡ್ಬೋದು. ಸ್ಮಾಲ್ ಇಷ್ಟೇ ಆಗೋದು. ಇನ್ನು ನಮ್ಮ ಲೆಗ್ ಉದ್ದ ಇದ್ದರೆ ಉದ್ದ ಮಾಡ್ಕೊಬೋದು. ಇದು ಯಾಕೆಂದರೆ ನನ್ನ ಮಗನ ಲೆಗ್ ಇಷ್ಟೇ ಇಷ್ಟಿತ್ತು ಆವಾಗ ತೆಗ್ದಿರೋದು, ಅವರು ಆವಾಗ ಯೂಸ್ ಮಾಡಿರೋದು ಇದು. ಇವಾಗ ಉದ್ದ ಆಗಿದ್ದಾರೆ ಅಲ್ವಾ, ಅದಕ್ಕೆ ಕಾಲಿಡಿಸ್ತಾ ಇಲ್ಲ. ಈ ಸೈಜ್ ಅಂದರೆ ಅವಾಗ ನನ್ನ ಮಗ ಒಂದು 5th ಸ್ಟ್ಯಾಂಡರ್ಡಲ್ಲಿ ಇರ್ತಾರೆ, 4th 5th. ಅವ್ರು ಏನೂ ಮರಿತಾ ಇರಲಿಲ್ಲ ಯಾವಾಗ ತಂದಿದ್ದು ಅಂತ. ಇದೇನೋ ಅವ್ರಿಗೆ ಮರ್ತಿದ್ದಾರೋ ಇಲ್ಲ ಸುಮ್ಮನೆ ಸುಮ್ಮನೆ ಮರ್ತಿದ್ದೀನಿ ಅಂತ ಇದ್ದಾರೆ. ಯಾವಾಗ ತಂದಿದ್ದು ನೆನಪಿಲ್ವಾ?
6th.
6thಲ್ಲಿದ್ದಾಗ ಆವಾಗ ಎಷ್ಟಿರ್ಬೋದು? ಆವಾಗಲೂ ಅಷ್ಟೇ ನನಗೆ ಇವಾಗಲೂ ಫ್ಲ್ಯಾಶ್ ಆಗ್ತಾಯಿದೆ 1000 ರುಪೀಸ್ದು ಅಂತ. 6th 6 years ಆಯಿತು.
ಇದು ಆ್ಯಕ್ಚುಲಿ ರೆಡ್ ಕಲರಲ್ಲಿತ್ತು, ಬಂದಿರೋದು ಪಿಂಕ್ ಕಲರ್, ಆ ಬ್ಯಾಗ್ ಥರ.
ಅದು ಹೆಂಗೆ ರೆಡ್ ಕಲರಲ್ಲಿತ್ತು? ಬುಕ್ ಮಾಡಿದ ರೆಡ್ಡಾ, ಪಿಂಕ್ ಬಂದ್ಬಿಡ್ತಾ?
ಇದು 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 ಲೂಸ್ ಮಾಡೋದು.
ಅದು ಇತ್ತು, ಅಲ್ಲಿದೆ ಒಳಗಡೆ. ಸ್ಕ್ರೂ ಲೂಸ್ ಮಾಡೋದು ಒಂದು ಕೊಟ್ಟಿರ್ತಾರೆ, ಅದು ಇದೆ, ಅದರೊಳಗಡೆ ಇದೆ.
ಈ MRP ಬಂದು 1130.
999, 999, 12% discount. ಏನಿವಾಗ ಆನ್ಲೈನ್ ಓಪನ್ ಮಾಡಿದ್ರೆ ಎಲ್ಲ ಸಿಗುತ್ತೆ. ದುಡ್ಡಿದ್ರೆ ಸಾಕು, ಎಲ್ಲ ಮನೆಗೆ ಬಂದುಬಿಡುತ್ತೆ. ಮೊನ್ನೆ ಏನೋ ಒಂದು ಕ್ರೀಮ್ ಆರ್ಡ್ರ್ ಮಾಡಿದ್ರಲ್ವ, ಅದ್ರ ಹೆಸರೇನು?
ನಾನು ಇಸ್ಕೊಂಡಿದ್ರೆ ನನಗೆ ಗೊತ್ತಾಗ್ತದೆ.
ನೀವೇ ಅಲ್ವಾ ಬುಕ್ ಮಾಡಿದ್ದು?